ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಬಾಕ್ಸ್ ಅಂತೂ ನಿಮಗಾಗಿ ಓಪನ್ ಇರ್ತದ. ಇಲ್ಲಿ ಸುಮಂತನ ಕೇಸ ಹಳ್ಳ ಹಿಡಿಯೋ ಲಕ್ಷಣ ಸ್ಪಷ್ಟವಾಗಿ ಕಾಣ್ತಾ ಅದ. ಇದಕ್ಕೆ ಕಾರಣೀಕರ್ತರು ಯಾರಾಗಬಹುದು ಅಂದ್ರೆ ಅವ್ರ ಕುಟುಂಬಸ್ಥರೇ ಆಗಬಹುದು ಅನ್ನೋ ಅಭಿಪ್ರಾಯ ನಂದದ. ಹಾಗಂತ ತಿಳ್ಕೊಂಡು ಅವ್ರ ಕುಟುಂಬದವ್ರು ಅವ್ರ ತಂದೆ ತಾಯಿನ ಕೊಲೆ ಮಾಡ್ಯಾರ ತಂದ ಹೇಳೋ ಅಂತ ಪಾಪಿಷ್ಟ ನನ್ನ ಮಗ ನಾನಲ್ಲ. ಆದ್ರ ಅವ್ರ ತಂದೆ ಕೊಡ್ತಕ್ಕಂಥ ಹೇಳಿಕೆಗಳನ್ನ ಗಮನಿಸಿದಾಗ ಹಾಗೂ belthangady ಪೊಲೀಸರ ಒಂದು ಕಾರ್ಯವೈಖರಿಯನ್ನ ನೋಡಿದಾಗ ಈ ಕೇಸ ಹಳ್ಳ ಹಿಡಿಯೋದು ಗ್ಯಾರಂಟಿ ಅಂತ ನನಗನ್ನಿಸ್ತದ ರೀ. ಎಲ್ಲ ಅದಕ್ಕಿಂತ ಮುಂಚೆ ಎಲ್ರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಒಬ್ಬ ಭಾರತೀಯನಾಗಿ ನನಗೆ ಹೆಮ್ಮೆನೂ ಅದ, ಒಬ್ಬ ಕರ್ನಾಟಕದ ಕನ್ನಡಿಗನಾಗಿ ನನಗೆ ಹೆಮ್ಮೆನೂ ಅದ. ಆದ ಕರ್ನಾಟಕದಲ್ಲಿ ನಡೀತಕ್ಕಂಥ ಇಂಥ ಕೊಲೆಗಳು, ಅತ್ಯಾಚಾರಗಳ ಪ್ರಕರಣವನ್ನು ನೋಡಿದಾಗ ನನಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬಹಳ ಬೇಜಾರಾಗ್ತದೆ ಅಂತಕ್ಕಂಥ ಮಾತನ್ನ ನಿಮ್ಗೆ ಹೇಳ್ತೀನಿ ನಾನು. ಯಾಕಪ್ಪ ಅಂದ್ರೆ ನಮ್ಮ ಪೊಲೀಸ್ ಇಲಾಖೆ, ವಿಶೇಷವಾಗಿ belthangady police ಇಲಾಖೆಯ ಕೆಲಸಗಳನ್ನ ನೋಡಿದ್ದ ಆದ್ರ ಸುಮಂತನಿಗೆ ಅನ್ಯಾಯ ಆಗುವುದು ಶತಸಿದ್ಧ. ಸುಮಂತ್ ಅವರ ತಂದೆ ವಿಷಯಕ್ಕೆ ಬರೋಣ್ರಿ ಈಗ. ಆ ವ್ಯಕ್ತಿ ಒಂದು ಮಾಧ್ಯಮದಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರ, ಆ ಮಾಧ್ಯಮದ ಮಿತ್ರರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, C C T V camera work ಆಗ್ತಾ ಆಗ್ತಾ ಇಲ್ಲ ಅಂತಂದ ಹೇಳ್ತಾರಲ್ಲ ಅಂತಂದು ಕೇಳಿದಾಗ ಈ ಸುಮಂತನ ತಂದೆ ಏನ್ ಹೇಳ್ತಾರಪ್ಪ ಅಂದ್ರ, ಹೌದು ನಾನು ಕೇಳ್ಪಟ್ಟಿದ್ದೆ, ನನಗೂ ಗೊತ್ತಿಲ್ಲ, ನಾನು ಕೇಳ್ಪಟ್ಟಿದ್ದೆ, ಅದೇನು ಬಂದ್ ಅದ ವರ್ಕ್ ಮಾಡ್ತಾ ಇಲ್ಲ ಅಂತ ನಾನು ಕೇಳ್ಪಟ್ಟಿದ್ನಿ, ನನ್ನ ಕಿವಿಗೆ ಬಿದ್ದಿತ್ತು ಅಂತಕ್ಕಂಥ ಮಾಹಿತಿನ ಹೇಳ್ತಾರೆ. ಮತ್ತೊಂದು ಸಲ ಒಂದು ಐದು ಹತ್ತು ನಿಮಿಷ ಬಿಟ್ಟ ನಂತರ ಏನ್ ಹೇಳ್ತಾರಪ್ಪ ಅಂದ್ರೆ, ಆ C C T V camera ಬಗ್ಗೆ ನಾನು ಖುದ್ದಾಗಿ ಅವ್ರ ಮನೆಗೆ ಹೋಗಿ ವಿಚಾರಣೆ ಮಾಡಿದ್ನಿ, ಇದು ಸ್ಟಾರ್ಟ್ ಅದನ್ನು ಇಲ್ಲ ತಂದ, ಅವ್ರು ಇಲ್ಲಂದ್ರು ಅಂತಂದ ಡಬಲ್ ಹೇಳಿಕೆಯನ್ನ ಯಾರು ಕೊಡ್ತಾರಪ್ಪ ಅಂದ್ರೆ ಇಲ್ಲಿ ಸುಮಂತನ ತಂದೆ ಕೊಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಅವ್ರ ಮುಂದಾಗ್ತದ, ನಿಮಗೆ ಯಾರ ಮೇಲಾದ್ರೂ ಡೌಟ್ ಅದ ಏನಂತ ಕೇಳಿದಾಗ ನಮ್ಗೆ ಯಾರ ಮೇಲೂ ಕೂಡ ಡೌಟ್ ಇಲ್ಲ ಅನ್ನೋ ಪ್ರಶ್ನೆ ಹೇಳ್ತಾರೆ. ಈ ಪ್ರಶ್ನೆಗಳು ಸರಿಯಾಗಿ ಕೇಳ್ಕೊಡ್ರಿ, ನಮ್ಗೆ ಯಾರ ಮ್ಯಾಗೂ ಡೌಟ್ ಇಲ್ಲ ಅಂತಂದು ಹೇಳ್ತಾರೆ. ಆಮೇಲೆ ಸುಮಂತನ ಮಾವನ ಬಗ್ಗೆ ಇಲ್ಲ ಸಲ್ಲದ ಚರ್ಚೆಗಳು ನಡೀತಾ ಇದಾವಲ್ಲ, ಇದ್ರ ಬಗ್ಗೆ ಮತ್ತು ಅವರು ಮಾಧ್ಯಮಕ್ಕೆ ಮಾ ಒಂದು ಇಂಟರ್ವ್ಯೂ ಕೊಡ್ಬೇಕಾದ್ರೆ, ಮಾಹಿತಿಯನ್ನ ಕೊಡ್ಬೇಕಾದ್ರೆ ಹೆದರ್ತಾ ಹೆದರ್ತಾ ಕೊಡಾಗದಾರ ಅಂದಾಗ ಸುಮಂತನ ತಂದೆ ಹೇಳ್ತಾರೆ, ಇದೆಲ್ಲ ನಮಗೆ ಫಸ್ಟ್ ಟೈಮ್ ಅಂತ ಹೇಳ್ತಾರೆ ಅವ್ರು. ಇದೆಲ್ಲ ನಮಗ ಫಸ್ಟ್ ಟೈಮ್ ಅದ, ಅದಕ್ಕೆ ಅವರ ಅಷ್ಟೊಂದು ಹೆದರಾಗದಾರ ಅಂತ ಹೇಳ್ತಾರಲ್ಲ. ರೀ ಸ್ವಾಮಿ, ಫಸ್ಟ್ ಟೈಮ್ ಆಗೋದು ಮದುವೆ, ಆ ಮದುವೆ ಅಲ್ಲ ಇದು.
ಹೆಣ್ಣು ಅಳ್ಕೋತ ಹೊಂಟಾಳ, ಪಾಪಕ್ಕೆ ದುಃಖ ಆಗ್ಯದ ಹೇಳ್ಕತ್ ನಿಲ್ಲಾಕ. ಇದು ನಿನ್ನ ಮಗನ ಕೊಲೆ ಆಗ್ಯದ, ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಹ ತಂಗಿಯ ಮಗನ ಕೊಲೆ ಆಗದ, ಮಾವನಿಗೆ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಮೊಮ್ಮಗ್ಗನ ಕೊಲೆಯಾಗದ, ಅಜ್ಜನಿಗೆ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕು ಹೆದರಿ ಹೆದರಿ ಹೇಳಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಆ ಸುಮಂತನ ಮಾವ ಮಾಡ್ತಾನ ಅನ್ನೋದಕ್ಕೆ ನೀವು ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನ ಕೊಡಲಿಲ್ಲ ಈ ಸುಮಂತನ ತಂದೆ. ಮತ್ತೊಂದು ಪ್ರಶ್ನೆ ಎದುರಾಗ್ತದೆ ಇಲ್ಲಿ. ಪೊಲೀಸರು ಯಾವ ರೀತಿ ತನಿಖೆ ಮಾಡಾರ ಅಂತ ಕೇಳಿದಾಗ ಸುಮಂತನ ತಂದೆ ಏನ್ ಹೇಳ್ತಾನಪ್ಪ ಅಂದ್ರೆ, ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದಾರ, ನಮ್ಮ ಮನೆಗೆ ಬಂದ್ ಬಂದು ಅವ್ರ ಮಾಹಿತಿಯನ್ನ ತಗೊಂಡು ಹೋಗಿದಾರ ಅಂತ ಹೇಳಿದಾಗ, ಮನೆಗೆ ಬಂದು ಏನ್ ಮಾಹಿತಿ ತಗೊಂಡು ಹೋಗಿದಾರ ಅನ್ನೋ ಪ್ರಶ್ನೆ ಎದುರಾಗ್ತದೆ. ಏನಿಲ್ಲ, ಬಂದ್ರು ನಮ್ಮ ತಂದೆಯವ್ರನ್ನ ಕೇಳಿದ್ರು, ಏನಾಯ್ತು ಹೆಂಗಾಯ್ತು, ಮತ್ತೆ ಹೋದ್ರು, ಓ ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ಇದ್ರ ನೆಂಟರಲ್ಲ ಇದು, ನೆಂಟರಲ್ಲ ಇದು. ಅಂದ್ರೆ ಸುಮಂತನ ತಂದೆಗೆ ಯಾರಾದ್ರೂ ಹೆದರಿಕೆಯನ್ನ ಹಾಕಿದಾರೇನಾ, ಅಥವಾ ಸುಮಂತನ ತಂದೆ ಅವರ ಕುಟುಂಬ ಯಾವುದೋ ಒಬ್ಬ ವ್ಯಕ್ತಿಗೆ ಹೆದರ್ತಾ ಇದ್ದಾರೇನಾ ಅನ್ನೋ ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಇದೆ. ಕಾರಣ ಏನಂದ್ರೆ ರೀ, ಸುಮಂತನಂತೂ ಕಳ್ಕೊಂಡ ಆಗ್ಯದ, ಸುಮಂತ ಒಬ್ಬ ಮಗ ಅಂತೂ ಹೋಗಿ ಆಗ್ಯದ, ಇನ್ನೊಬ್ಬ ಮಗನನ್ನ ಎಲ್ಲಾದ್ರೂ ಕಳ್ಕೊಳ್ತಕ್ಕಂಥ ಭಯ, ಇನ್ನೊಂದು ಚಿಕ್ಕ ಮಗಳನ್ನ ಕಳ್ಕೊಳ್ತಕ್ಕಂಥ ಭಯ ಸುಮಂತನ ತಂದೆಗೆ ಅದ ಏನ? ಯಾಕಂದ್ರ ಬೆ ಒಂದು ಬೇರೆ ಊರಿಂದ ಬಂದಿರತಕ್ಕಂಥವ್ರು ಸರ್ವೇ ಸಾಮಾನ್ಯವಾಗಿ ನಮ್ಮ ಹಳ್ಳ್ಯಾಗ ನಡೀತದಾರೆ, ಏ ಮಗ ಬೇರೆ ಊರಿಂದ ಬಂದು ನಮ್ಮ ಊರಾಗ ಇಲ್ಲೇ ಸಟ್ಲಾಗಿ ಬಿಲ್ಡಿಂಗ್ ಕಟ್ಟಿ ಎರಡು ಎಕರೆ ಹೊಲ ತಗೊಂಡು ಮಗ ಕಾರ್ದಾಗ ತಿರುಗಾಡ್ತಂದ ಅಕ್ಕಪಕ್ಕದ ಜನನ ಮಾತಾಡ್ತದಾರೆ. ಅಂತಾತ್ರೊಳಗ ಬೇರೆ ರಾಜ್ಯದ ವ್ಯಕ್ತಿ ನಮ್ಮಲ್ಲೇ ಬಂದು ಜಮೀನನ್ನ ಖರೀದಿ ಮಾಡಿ ಕಾರ್ನಾಗ ತಿರ್ಗಾ ತಿರುಗಾಡ್ಕೊತ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿ ಆಸ್ತಿ ಅಂತಸ್ತನ್ನ ಗಳಿಸಿದಾಗ ಯಾರಿಗಾದ್ರೂ ಒಬ್ಬರಿಗಾದ್ರೂ ಅವನ ಮೇಲೆ ಕಣ್ಣಿರೋದಿಲ್ಲ, ಇರ್ಲೇಬೇಕಾಗ್ತದ್ರಿ. ಇಲ್ಲಿ ಸುಮಂತನ ಪ್ರತಿಭೆ ಒಂದು ಸೈಡ್ ಕೆಡನ್ರಿ. ಈ ಒಂದು ವಿಷಯವನ್ನು ನೋಡಿದಾಗ ಯಾರಾದ್ರೂ ಇವ್ರ ಮೇಲೆ ಕಣ್ಣಿರ್ಲೇಬೇಕು. ಅದು ಸುಮಂತನ ತಂದೆಗೆ ಸ್ಪಷ್ಟವಾಗಿ ಗೊತ್ತದ, ಸ್ಪಷ್ಟವಾಗಿ ಗೊತ್ತದ ಸುಮಂತನ ತಂದೆಗೆ. ಆದ್ರೆ ಯಾಕೆ ಬಾಯಿ ಬಿಡ್ತಾ ಇಲ್ಲ ಅನ್ನೋ ಪ್ರಶ್ನೆ ನನ್ನಲ್ಲಿ ಕಾಡ್ತಾ ಇದೆ. ಕಾರಣ, ಇನ್ನೊಬ್ಬ ಮಗನನ್ನ ಕಳ್ಕೊಳ್ಬಾರ್ದು, ಮಗಳನ್ನು ಕೂಡ ಕಳ್ಕೊಳ್ಬಾರ್ದು, ಕುಟುಂಬವನ್ನ ಕೂಡ ಕಳ್ಕೊಳ್ಬಾರ್ದು ಅಂತಕ್ಕಂಥ ಭಯ ಸುಮಂತನ ತಂದೆಯಲ್ಲಿ ಕಾಡ್ತಾ ಇದ್ದಾರೆ ಇಲ್ಲಿ. ಅದಕ್ಕ ನನಗೆ ಯಾರ ಮೇಲೂ ಕೂಡ ಸಂಶಯ ಇಲ್ಲ. ಅಕಸ್ಮಾತ್ ನಾ ಏನಾದ್ರೂ ಇವ್ರ ಹೆಸರನ್ನ ಹೇಳಿದ್ನಿ ಅಂತ ಇಟ್ಕೊಳ್ಳಿ, ಸಮಸ್ಯೆ ನನಗ ಉದ್ಭವ ಆಗ್ತಿದೆ ಅನ್ನೋ ಪರಿಕಲ್ಪನೆ ಅವರಲ್ಲಿ ಇರಬೇಕು. ಅದ್ರ ಜೊತೆಗೆ ಇನ್ನೊಂದು ಭಯ ಆದರೆ ಅವರಿಗೆ, ನಾನು ಯಾರಾದ್ರ ಮೇಲೆ ಸಂಶಯ ಮಾಡಿದ್ನಂದ್ರ Belthangady ಪೊಲೀಸರು ಇಲ್ಲಿವರೆಗೂ ಕೂಡ ಬೆಳ್ತಂಗಡಿಯಲ್ಲಿ ಆಗಿರ್ತಕ್ಕಂಥ ಅಸಹಜ ಸಾವುಗಳಿಗೆ ನ್ಯಾಯವನ್ನ ಇವ್ರು ಕೊಡಿಸೇ ಇಲ್ಲ. ಯಾಕಂದ್ರೆ ಇವ್ರಿಗೆ ಸರಿಯಾಗಿ ತನಿಖೆ ಮಾಡೋದಕ್ಕೆ ಬಂದೇ ಇಲ್ಲ, ಮಾಡೇ ಇಲ್ಲ. ಇವ್ರು ಮಾಡಕ್ ಬಂದ್ರು ಕೂಡ ಮಾಡೇ ಇಲ್ಲ. ಅಂಥದ್ರೊಳಗ ನನ್ನ ಮಗನ ಸಾವಿಗೆ ನ್ಯಾಯವನ್ನ ಇವರು ಕೊಡಿಸೋದಿಲ್ಲ ಅನ್ನೋದು ಅವ್ರ ಮನುಷ್ಯನ್ಯಾಗ ಬಹಳ ಆಳವಾಗಿ ಹೇಳ್ದದ್ರಿ ಸುಮಂತನ ತಂದೆಯಲ್ಲಿ. ಅದನ್ನ ಇಟ್ಕೊಂಡು ನಾನು ಇನ್ನೊಬ್ಬರ ಮೇಲೆ ಸಂಶಯ ಮಾಡಿ ಈ ಕೇಸ ಹಳ್ಳ ಹಿಡಿದು ಅವ್ರು ಮತ್ತೆ ನನ್ನ ಕುಟುಂಬದ ಮೇಲೆ ದಾಳಿ ಮಾಡಿ ನನ್ನ ಕುಟುಂಬವನ್ನ ಸರ್ವನಾಶ ಮಾಡ್ಕೋದಕ್ಕೆ ನಾನು ತಯಾರಿಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಸುಮಂತನ ತಂದೆ ಯಾಕಿರಬಾರ್ದು ಅನ್ನೋ ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಇದೆ. ಎಸ್, ಯಾಕಂದ್ರ ಪೊಲೀಸ್, ನಾನು ಹೇಳ್ತಾ ಇಲ್ಲ ರೀ, ಇಡೀ ರಾಜ್ಯ ಮಾತಾಡ್ತಾ ಅದ. Belthangady ಪೊಲೀಸರು ಇಲ್ಲಿವರೆಗೂ ಆಗಿರ್ತಕ್ಕಂಥ ಅಸಹಜ ಸಾವುಗಳಿಗೆ ನ್ಯಾಯವನ್ನ ಕೊಡಿಸೇ ಇಲ್ಲ, ಸರಿಯಾದ ತನಿಖೆ ಮಾಡೇ ಇಲ್ಲ. ನಮ್ಮ ಗೃಹ ಸಚಿವರು ಎಲ್ಲಿದಾರ ಅನ್ನೋದು ನನಗೆ ಗೊತ್ತಿಲ್ಲ. ಹಿಂಗಿರ್ಬೇಕಾದ್ರ ಸೌಜನ್ಯಳ ಪ್ರಕರಣದಲ್ಲಿ ಅವರ ತಂದೆ ತಾಯಿನ ಹೋಗಿ ಹೇಳ್ಯಾರ ಇವರ ಕೊಲೆಗಾರರ ತಂದ. ಅಲ್ಲೇ ಸರಿಯಾಗಿ ಎಸ್ ಐ ಟಿ ರಚನೆ ಆದ್ರೂ ಅಲ್ಲೇ ಸರಿಯಾಗಿ ತನಿಖೆ ಆಗ್ತಾ ಇಲ್ಲ. ಇನ್ನು ಸುಮಂತನ ಸಾವಿಗೆ ಸಂಬಂಧಪಟ್ಟಂಗೆ ಕೇವಲ ಆ ಕಲ್ಲ ಮೇಲೆ ಇರ್ತಕ್ಕಂಥ ರಕ್ತ, ಒಂದು ಟಾರ್ಚ, ಇನ್ನೊಂದು ಅದು ಕೈಯಾಗಿರ್ತಕ್ಕಂಥ ಒಂದು ಆಯುಧ, ಇಷ್ಟು ಮಾತ್ರ ಬಿಟ್ರ ಬೇರೆ ಯಾವುದೂ ಇಲ್ಲ. ಇಷ್ಟನ್ನ ಇಟ್ಕೊಂಡಾದ್ರೂ ತನಿಖೆ ಮಾಡ್ಬೇಕಲ್ಲ ಇವರು. ಸೊ ಇವ್ರು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸುಮಂತನ ತಂದೆ ಇಲ್ಲದ ತನ್ನ ಕುಟುಂಬಕ್ಕೆ ಹೆದರಿ ಇನ್ನೊಬ್ಬ ಮಗನನ್ನ ಕಳ್ಕೊಳ್ಬಾರ್ದು, ಮಗಳನ್ನ ಕಳ್ಕೊಳ್ಬಾರ್ದು, ಹೆಂಡತಿಯನ್ನ ಕಳ್ಕೊಳ್ಬಾರ್ದು, ಹಾ ಅಥವಾ ಅಕ್ಕಪಕ್ಕದ ಮನೆಯವರಿಗೆ ಊರಿನವರಿಗೆ ನಾನು ಕೆಟ್ಟ ಆಗಬಾರ್ದು, ಯಾಕಂದ್ರೆ ಈ Belthangady ಪೊಲೀಸರು ಏನೂ ಮಾಡೋದಿಲ್ಲ ಅನ್ನೋದು ಅವ್ನ್ ಗೊತ್ತದ. ಆದ್ರೂ ಕೂಡ ಒಲ್ಲದ ಮನಸ್ಸಿನಿಂದ ಹೇಳ್ತಾ ಇದ್ದಾನ ವ್ಯಕ್ತಿ, ಬಹಳ ಚೆನ್ನಾಗಿ ತನಿಖೆ ಮಾಡ್ತಾ ಇದ್ದಾರೆ, ನ್ಯಾಯವನ್ನ ಕೊಡಿಸ್ತಾ ಇದ್ದಾರೆ. ಮತ್ತೊಂದು ಸುಮಂತನ ತಂದೆ ಒಂದು ತಪ್ಪನ್ನ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ನನಗೆ ಯಾರ ಮೇಲೂ ಡೌಟ್ ಇಲ್ಲ, ಯಾರ ಮೇಲೂ ಡೌಟ್ ಇಲ್ಲ, ಯಾರ ಮೇಲೂ ಡೌಟ್ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಕೊಲೆ ಆಗಿದೆ ಅಂತ ಹೇಳ್ತಾರೆ. ಅಂದ್ರೆ ಇದರಲ್ಲಿ ಪ್ರಶ್ನೆ ನನಗೆ ಮೂಡ್ತಾ ಇದೆ, ನಿಮಗೆ ಯಾವ ರೀತಿ ಪ್ರಶ್ನೆ ಮೂಡ್ತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಹಳ್ಳ ಹಿಡಿಯೋದು ಗ್ಯಾರಂಟಿ ಅಂತಂದು ಹೇಳ್ತಾ ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.